ಅಲ್ಲಿ ಹೋಗಿ ಕಿಸಿದ್ರೆ ಯಾರ ಮೇಲೆ ಏನಾಗ್ಯದ ಕ್ರಮ ತೋರ್ಕೇನಪ್ಪ ಅಂದ್ರೆ ಕಂಪ್ಲೇಂಟ್ ಕೊಡ್ರಿ. ನೀವು ಬಿಟ್ಟಿಸಿ ಇಲ್ಲಿ ಏನಪ್ಪ ಜಾತಿ ಜಾತಿ ಜಗಳ, ಧರ್ಮ ಧರ್ಮ ಜಗಳ ಹತ್ತಕ್ಕಂಥ ಕೆಲಸ ಮಾಡಬೇಡ. ಮಣಿಕಂಠ ರಾಠೋಡ ಮಿಸ್ಟರ್ ಕೇಳು, ನಾನು ಬಿಜೆಪಿ ಕಾರ್ಯಕರ್ತರ ಇದ್ದೀನಿ, ನಾನು ಬೇರೆದವಲ್ಲ. ಇಲ್ಲ ಹಂಗಲ್ಲ, ಇಲ್ಲಿ ಬಂದು ಅಂತ ಸೃಷ್ಟಿ ಮಾಡೋದು ಬೇಡ ಬೇಡ ಬೇಡ. ಮಣಿ ಮಿಸ್ಟರ್ ಮಣಿಕಂಠ ರಾಠೋಡವ್ರೆ ಬೇಡ. ನೀವು ಯಾವ ರೀತಿ ಬಂದ್ರಿ ಹೋರಿ, ಹೋಗಲ್ಲಪ್ಪ ಅಂದ್ರೆ ಸಮಸ್ಯೆ ಕ್ರಿಯೇಟ್ ಆಗ್ತದ. ದಯವಿಟ್ಟು ಇಲ್ಲಿ ಕೇಳ್ರಿ ಮಿಸ್ಟರ್, ಎಲ್ಲಿ ಕೇಳ್ರಿ. ಯಾಕೆ ಪೊಲೀಸ್ ಸ್ಟೇಷನ್ ಇಲ್ಲ ನಿಮ್ಗ? ಇಲ್ಲ, ಪೊಲೀಸ್ ಸ್ಟೇಷನ್ ಇಲ್ಲ, ಹಾದಿ ಬೀದಿ ಜಗಳ ತೆಗಿತಿ. ಪೊಲೀಸ್ ಸ್ಟೇಷನ್ಗೆ ಹೋಗಪ್ಪ, ಪೊಲೀಸ್ ಸ್ಟೇಷನ್ಗೆ ಹೋಗು.
ಏ ಒಂದ್ ಸ್ವಲ್ಪ ಸರಿ ಸರ್, ಸರ್ ಪ್ಲೀಸ್ ಸರ್, ಸ್ವಲ್ಪ ಸರಿ, ನಾವು ಸ್ವಲ್ಪ ವಿಡಿಯೋ ಮಾಡ್ತೀವಿ ಸರ್. ಸರ್ ಸ್ವಲ್ಪ ಸರಿ.
ಅಣ್ಣ, ಏ ಏನ್ ನೋಡತ್ತಿಲ್ಲ, ವಿಡಿಯೋ ಮಾಡ್ತಿಲ್ಲ. ಏ
ಜೈ ಜೈ ಶ್ರೀರಾಮ್.
ಬಿಡ್ರಿ ಪ್ಲೀಸ್, ದಯವಿಟ್ಟು ನೀವು ನೀವು ಕೈ ಬಿಡ್ರಿ ಪ್ಲೀಸ್, ದಯ ದಾರಿ ಬಿಡ್ರಿ. ಸರಿ ಸರಿ, ನೀವು ನೀವು ಸರಿ ಪ್ಲೀಸ್. ನಮ್ಮ ಕಾಸು ಕಾಲೇಜ್ ಶ್ರೀರಾಮನು ಸರಿ ಆಗ ಬೇಕಾದಾಗ್ಲಿ ರೀ, ನಾವೆಲ್ಲ ಎಲ್ಲದಾಗ ರೆಡಿಯಾಗಿ ಬಂದೀವಿ. ಹಾ, ಏನ್ ತಲೆ ಕೆಡಿಸ್ಕೋಬೇಕು ಸರ್? ನೀವು ಅವ್ರಿಗೆ ಬ್ಯಾರಿಗೇಡ್ ಕೊಡೋದು, ಅವ್ರಿಗೆ ಪೊಲೀಸರ ಭದ್ರತೆ ಕೊಡೋದು, ಯಾವ ಏನೋ ಪೂರ ತೀಸ್ಮಾರ್ ಖಾನನ ಭದ್ರತೆ ಕೊಡಕ್ಕೆ ಅವನ್ಗೆ? ಹಾ, ಎಲ್ಲ ಸೈನ್ಸ್ಗೆ ಸವಾಲ್ ಹಾಕೋನು, ಹಾ, ಜೂಟ ಡೋಂಗಿ ಮಾಡಿ ರೊಕ್ಕಗ.
ಸರ್, ಗಾಡಿ ಸೈಲೆನ್ಸ್ ಹಚ್ಕೊಂಡ್ ಬರ್ತಾನೆ, ಟ್ಯೂಬ್ ಆಂಬುಲೆನ್ಸ್ ಇರ್ತಲ್ರಿ, ಆ ಗಾಡಿ ಸೈಲೆನ್ಸರ್ ಹಚ್ಕೊಂಡ್ ಬರ್ತಾನೆ, ಅದು ಊರಾಗ ಬರ್ಬೇಕು.
ಸರಿ ನೋಡಿ, ಊರ್ ಜನರದ ಪ್ರಾಬ್ಲಮ್ ಅದ. ನೀವು ಆ ಊರ್ದವ್ರು.
ಆ ಹೋದ್ರ ಅವು ಯಾರು ಹೋದ್ರು ನೋಡ, ಅವು ಚಮಚಗಳು ಊರ್ದವ್ರಲ್ಲ ಬಿಡ್ರಿ, ಊರ್ದವ್ರು ಬಿಡಲ್ಲ. ಏ ಬರ್ರಿ, ಊರ್ದವ್ರು ಕರ್ಸ್ರಿ, ಎಲ್ಲಾರು ಕರ್ಸ್ರಿ, ಎಲ್ಲಾರು ಕರ್ಸ್ರಿ. ಬರ್ರಿ, ನೀವು ಊರ್ದವ್ರು ಬಿಡಲ್ಲ ಅಂದ್ರೆ ಹೇಗೆ? ಏ ಬಿಡ್ರಿ. ನಾವು ಯಾವ ನಾಲ್ಕು ಮುಲ್ಲಗಳು ರೊಕ್ಕ ಕೊಟ್ಟು ಅವ್ ಹೋದ್ರಲಕತ್ತಂದ್ರೆ ಹೇಳ್ತೇನೆ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಹ್ಞೂ ರೀ, ನಾವು ಬರ್ಲಕತ್ತು ಒಂದ್ ವರ್ಷ ಐತ್ರಿ.
ಎಷ್ಟು ದಿನ ಆಯ್ತು ರೀ ಬರಕತ್ತು?
ನಮಗ ಬರೇ ಒಂದ್ ತಿಂಗಳು ಮೂರ್ ಗುರುವಾರ ಬಂದಿದೇವ್ರಿ.
ಹಾಂ ರೀ,
ಮೂರ್ ಗುರುವಾರದಾಗೆ ನಮಗ್ ಚಲೋ ಆಗ್ಯದ್ರಿ.
ಚಲೋ ಆಗ್ಯದ ರೀ.
ಹ್ಞೂ, ಒಂದ್ ರೂಪಾಯಿ ತೊಂದಿಲ್ರಿ, ಯಾವ ಔಷಧ ಇಲ್ಲ, ಏನಿಲ್ಲ.
ಹ್ಞೂ, ಹೌದ್ರಿ.
ಮುತ್ಯಾರ ಒಂದ್ ರೂಪಾಯಿನೂ ಕೊಟ್ಟಿಲ್ರಿ ನಾವು. ಹ್ಞೂ ರೀ,
ಬೇರೆ ಬೇರೆ ಹಬ್ಬದಲ್ರಿ ಮುಸ ರಸೀದ್ ಮುತ್ತೂರು
ಎಲ್ಲ ಸುಳ್ಳು ಅಪದ್ರಿ ರೀ, ಎಲ್ಲ ಸುಳ್ಳು ರೀ, ಎಲ್ಲ ಸುಳ್ಳು. ಇಲ್ಲಿ ಸಾಕ್ಷಿ ಅದಾರಿ, ನಮ್ಮ ಮಗು ಸಾಕ್ಷಿ ಅದಾರಿ. ಹ್ಞೂ ರೀ, ನಮ್ಮ ಮಗು ಸಾಕ್ಷಿ ಅದಾರಿ. ಎಲ್ಲ ಸುಳ್ಳು ಅಪರಾಧನೇ ರೀ. ಹ್ಞೂ ರೀ, ಹ್ಞೂ ರೀ.
ಅನ್ನುವಂಥ ಒಬ್ಬ ವ್ಯಕ್ತಿ ಇಲ್ಲಿ ದರ್ಗಾದಲ್ಲಿ ಇದ್ದಾನೆ ಅನ್ನುವಂಥ ಒಂದು ಮಾಹಿತಿ, ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗ್ತವೆ ಅನ್ನುವಂಥ ಒಂದು ಭಾವನೆ ಮೇಲೆ ಬಹಳಷ್ಟು ಜನ, ಸಾವಿರಾರು ಜನ ಬರ್ತಾ ಇದ್ದಾರೆ ಅಂತ ಒಂದು ಮಾಹಿತಿ. ಈ ಮೇರೆಗೆ ಮಣಿಕಂಠ ರಾಠೋಡ್ ಅವರು ಈಗಾಗಲೇ ಒಂದು ಕಂಪ್ಲೇಂಟ್ ಅಲ್ಲಿ ನಲೋಗಿಯಲ್ಲಿ ಒಂದು ಕಂಪ್ಲೇಂಟ್ ಅನ್ನು ಕೂಡ ರೈಸ್ ಮಾಡಿದರು. ಸೊ ಇವತ್ತು ಅಮಾವಾಸ್ಯೆ ದಿವಸ ಎಲ್ಲಾ ಜನರು ಬಂದಾಗ ತಾವು ಕೂಡ ಬಂದಿದ್ದೀರಿ. ಏನು ಏನು ವಿಷಯ ಅದು?
ಇವತ್ತು ಏನಿವ ಡೋಂಗಿ ರಶೀದ್ ಮುತ್ಯ ಏನ್ ಮಾಡಾಕತ್ತಾನಪ್ಪ ಅಂತಂದ್ರೆ, ಈ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಅವನ ಬಳಿ ಹೋದಾಗ ಲವ್ ಜಿಹಾದ್ ಮಾಡೋ ಕೆಲಸ ಈ ರಶೀದ್ ಮುತ್ಯ ಮಾಡಾಕತ್ತಾನ. ಇದೇ ಎಂಟು ಹಿಂದ್ಗಡೆ ಇದೇ ನಮ್ಮ ಮಣಿಕಂಠ ಅಣ್ಣವರು ನೆಲೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಏನಂತ ಕಂಪ್ಲೇಂಟ್ ಕೊಡ್ತಾರಪ್ಪ ಅಂತಂದ್ರೆ, ಒಂದು ಹೆಣ್ಮಗಳು ಮಣಿಕಂಠಣ್ಣ ಫೋನ್ ಹಚ್ಚಿ, ಅಣ್ಣ ಈ ಈ ಡೊಂಗಿ ರಶೀದ್ ಮುತ್ಯ ಮೇಲೆ ಹೋಗಿದ್ದೆ, ಹೋದಾಗ ಒಂದು ಔಷಧಿ ಕೊಟ್ಟಿದ್ದ ಹತ್ತು ಹೊಟ್ಟೆ ಉರುಪಿಡ್ತು, ನನಗೆ ಬಿದ್ದು ಒದ್ದಾಡಂಗೆ ಸಾಯಂಗಾಗಿತ್ತು ಅಣ್ಣ ಅಂತ ಹೇಳ್ತಾನೆ. ಅದು ತಗೊಂಡು ಅಣ್ಣ ಹೋಗಿ ನೆಲೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು. ಇಲ್ಲಿವರೆಗೂ ಕೂಡ ಈ ಡೊಂಗಿ ರಶೀದ್ ಮುತ್ಯನ ಮೇಲೆ ಯಾವುದು ಎಫ್ ಐ ಆರ್ ಆಗಿಲ್ಲ. ಇದು ನಮಗೆ ದುಃಖದ ಸಂಗತಿ.
ಪೊಲೀಸರು ಕ್ರಮ ಕೈಗೊಳ್ಳಿಲ್ಲ.
ಯಾಕೆ ಎಫ್ ಐ ಆರ್ ಆಗಿಲ್ಲಪ್ಪ ಅಂತಂದ್ರೆ, ಇಂಥ ಡೊಂಗಿ ರಶೀದ್ ಮುತ್ಯಗಳು ಏನ್ ಮಾಡತ್ತಾರಪ್ಪ ಅಂತಂದ್ರೆ, ನಮ್ಮ ಹಿಂದೂಗಳು, ಅಮಾಯಕ ಹಿಂದೂಗಳು ಇವ್ರ ಹತ್ರ ಹೋದಾಗ ಈ ಒಂದು ಔಷಧಕ್ಕೆ ಐದ್ ಸಾವಿರ ಕೊಡು, ಆರ್ ಸಾವಿರ ಕೊಡು ಅಂತ ತಗೊಂಡು ಇವ್ರು ಏನ್ ಮಾಡಕತ್ತಾನಪ್ಪ ಅಂದ್ರೆ, ಇಂಥವ್ರಿಗೆ ದುಡ್ಡು ಕೊಡಕತ್ತಾಗ ಮಾತ್ರ ಇಂಥವ್ರು ಅವ್ರ ರಕ್ಷಣೆ ನಿಂದ್ರಲಕತ್ತಾರ ಹೊರತಾಗಿ ನಮ್ಮ ರಕ್ಷಣೆ ನಿಂದ್ರಲಾಗ್ಯಾರ.
ಈಗ ಪೊಲೀಸ್ನವರು ಈ ಈ ರೀತಿಯ ಘಟನೆಗಳಿಗೆ ಕಡಿವಾಣ ಹಾಕುವುದನ್ನು ಬಿಟ್ಟು ಅವರೇ ಪ್ರೊಟೆಕ್ಷನ್ ಮಾಡ್ತಾ ಇದ್ದಾರೆ.
ಇದರಿಂದ ಕಾ- ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದಾರೋ, ಕಾನೂನನ್ನ ಪರಿಪಾಲನೆ ಮಾಡ್ತಾ ಇದ್ದಾರೋ ಅಂತ ತಮ್ಮ ಭಾವನೆ?
ಇವತ್ತು ನಾವು ಈ ಈ ಕಲಬುರಗಿ ಜಿಲ್ಲಾ ಪೊಲೀಸರಿಗೆ, ತಮಗೆಲ್ಲರಿಗೂ ಗೊತ್ತಿದೆ, ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಕಾನೂನು ಸುವ್ಯವಸ್ಥೆ ಎಷ್ಟು ಹಾಳಾಗಿದೆ ಅಂತೇಳಿ. ಯಾಕೆ ಈ ಮಾತು ಹೇಳ್ತೀರಪ್ಪ ಅಂದ್ರೆ, ಇಲ್ಲಿ ಯಾರಿಗೂ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಹೊರತಾಗಿ ಈ ಸರ್ಕಾರ ಮುಸಲ್ಮಾನಿಗೆ ರಕ್ಷಣೆ ಕೊಡೋ ಕೆಲಸ ಅಂತ ಮಾಡ್ತಾ ಇದೆ. ಇವತ್ತು ಕೂಡ ಇವತ್ತು ಏನಾಗಿದೆ ಅಂದ್ರೆ, ಇವತ್ತು ಈ ಮುಲ್ಲಾಗೆ ರಕ್ಷಣೆ ಕೊಟ್ಟಿದ್ದಾರೆ ಹೊರತಾಗಿ ನಮಗೆ ರಕ್ಷಣೆ ಕೊಟ್ಟಿಲ್ಲ ಅಂತೇಳಿ ಇವತ್ತು ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ನಾವು ನಾರಾಯಣಪುರಕ್ಕೆ ಬಂದಿದ್ದು ಟ್ರೇಲರ್ ಅಷ್ಟೇ, ಮುಂದೆ ಪಿಕ್ಚರ್ ಅದ. ಯಾಕದಪ್ಪ ಅಂತಂದ್ರೆ, ಇವತ್ತು ನಾವು ಮಣಿಕಂಠ ನೇತೃತ್ವದ ಬಂದೀವಿ. ಮುಂದೆ ಒಂದು ಕರೆ ಕೊಡ್ತೀವಿ, ನಾರಾಯಣಪುರ ರಶೀದ್ ಮುತ್ಯ ಹಟಾವ, ನಾರಾಯಣಪುರ ಬಚಾವ್ ಅಂತೇಳಿ ನಾವು ಮುಂದಿನ ಕರೆ ಕೊಡ್ತೀವಿ ಅಂತ ಇವತ್ತು.